ಆಹಾ, ನಂದ್ ಎಂತ ಸುದೇವ್ರಿ. ಅದಕ್ಕ ಅಂತಾರ್ರಿ, ಸಿರಿ ಬರೋ ಕಾಲಕ್ಕ ಕರ ಕೂಡ ಬಂಡಿ ಎಳ್ದಿತ್ತಂತ, ಹಂಗಾಗೈತಿ. ಆ ಬೆಳ್ಳನ್ನ ಬಾಲ್ಯನ ಇಬ್ರನ್ನ ಬಿಟ್ಟೆ ನನ್ನ ಪರ್ಸನಾಲಿಟಿ ನೋಡಿ ನನಗ್ ಮನಸ್ಸು ಸೋತ್ ನನ್ನ ಮದುವೆ ಕೊಪ್ಕೊಂಡಳ್ರಿ ಆ ಬಂಗಾರಿ. ನನಗೀಗ ಸ್ವರ್ಗ ಮೂರಾಗ ಏನ್ ಅನ್ಸಕತೈತಿ ನೋಡ್ರಿ.
ಅನಸ್ತೈತಿ ಅನಸ್ತೈತಿ, ನರಕ ಸದಿ ಸ್ವರ್ಗ ಕಂಡಂಗ ಆಗೈತಿ. ಹಂಗ 3 ಕಿಲೋಮೀಟರ್ ದಾರಿನ 3 ಗೇಣ್ ಕಂಡಂಗ ಆಗತ್ತ, ಸಹಜ ಬಿಡ್ಲೆ. ಅಲ್ಲಲೇ ಪುಟ್ಲಿಂಗ, ಮದ್ವಿಗೆ ಹೇಳಿಕಂದ್ರ ಮದ್ವಿಗ್ ಬಂದಿ, ಆದ್ರೆ ಈ ಮದುಮಗನ್ ವೇಸ್ತಿಗೆ ಯಾಕೆ ಬಂದಿಲ್ಲ?
ತೆಲಿಗಿಲಿ ಕೆಟ್ಟೈತೆ ನಿನಗ? ನಾನು ನಿನ್ನ ಅದನ್ನ ಕೇಳಕತ್ತೀನ್ಲಿ. ನಾಂದಂತ್ರ ಮದುವೆ ಐತಿ, ನಾ ಈ ವೇಷದಾಗ ಬಂದೀನಿ, ನೀನ್ ಯಾಕೆ ಈ ವೇಷದಾಗ ಬಂದಿದ್ದಿ?
ಅವನು ಕೇಳಿದ್ರ ಇವನ್ ಮಾತ, ಮದ್ವಿಗ್ ಬಂದನಂತೆ ಸ್ವಾಗತ ಮಾಡಿದ್ರ ಮದುಮಗ ನಾನ ಅಂದಿದ್ನಂತ.
ಹೌದಲೇ, ನಾನಾ ಮದುಮಗ, ವೀರಾದಿ ವೀರ, ಶೂರಾದಿ ಶೂರ. ಆ ಬಂಗಾರಿ ಮದುವೆಯಾಗ ಮದುಮಗ ನಾನಲೇ.
ತೆಲಿಗಿಲಿ ಕೆಟ್ಟೈತೆ ಲೇ ಪುಟ್ಲಿಂಗ. ಅಲ್ಲಲೇ, ಬಂಗಾರಿ ಎಂದಿದ್ರು ಮದ್ವೆ ಆಗದು ಬಂಗಾರದಂತ ಮನುಷ್ಯನಲ್ಲಿ, ಅದ ನಾನಲ್ಲೇ ಗೊತ್ತೇನ್ ಲೇ ಪುಟ್ಲಿಂಗ?
ಅದು ಈ ಜನ್ಮದಾಗ ಸಾಧ್ಯ ಇಲ್ಲ ಬಿಡು ತಮ್ಮ. ಯಾಕಂದ್ರ ಬಂಗಾರ ನನ್ ಮನಸ್ ಕೊಟ್ಟು ಇಲ್ಲಿ ಬರ ಕೇಳಲಿ, ನಿನ್ನ ಮದುವೆ ಆಕಿನಂತಂದು ಅಂತಂದ್ರಾಗ ಆಯ್ತು, ನಿನ್ನ ಹೆಂಗ್ ಮದುವೆ ಆಕಳಲೆ?
ಲೇ, ರಾತ್ರಿ ಕನಸು ಗಿನಸು ಕಂಡಿದ್ದೇನ್ ಲೇ ಪುಟ್ಲಿಂಗ. ಅಲ್ಲಲ್ಲಿ 10 ದಿವಸ ಮೊದಲೇ ಹೇಳ ಪುಟ್ಲಿಂಗ, ಬಾಲು ಮಾಮ ಬೇಕಾದಾಗ್ಲಿ ನಾನ್ ನಿನ್ನ ಮದುವೆ ಅಕ್ಕಿನಂತೇಳಿ. ಅಂತಾದ್ರಾಗ ಇವತ್ತಿಲ್ಲಿ ಬರಕನ ಹೇಳಿ.
ಬಂಗಾರ ಬಾಲ್ಯ, ನನಗೆ ಯಾಕ ಬಾಳ ಸಂಶಯ ಬರಕತ್ತೈತಿ ಅಪ್ಪ. ನಿನ್ನೂ ಇಲ್ಲಿ ಬರ ಕೇಳ್ಯಾಳ, ನನ್ನ ಇಲ್ಲಿ ಬರ ಕೇಳ್ಯಾಳ, ಮತ್ ಇಬ್ರಿಗೆ ಕೈಗೆ ಕೂಡ ಪ್ಲಾನ್ ಗಿನ ಕೇಳ ಏನ್ ಲೇ ಮರಿ ಐತ್ ಮತ್ತೆ?
ಹಂಗಂತ ಎಲ್ಲಿ ಹೇಳಕ್ಕಾಗಲ್ಲ. ಅವನು ಅವನು ಏನ್ ಅಲ್ಲಲ್ಲಿ ಅದ ಭಾರಿ ಇದ್ರಾಗೈತಿ ಅವನು ಅವನು ಅದ ಹೇಳಕ್ಕಾಗಲ್ಲ ಪುಟ್ಲಿಂಗ. ನೋಡೋಣ.
ಏನೇ ಮಾಡ್ತಾಳ ನೋಡೋಣ. ಶಾನ್ ಬಸಪ್ಪ ಮಜ್ಜ ಮಾಡಿಸಿದ್ ಹಾಗೆ ಆಗತ್ತ ನೋಡೋಣ ತಡಿ.
ನೋಡೋಣ ಮತ್ತ ಬಿಡುಗಡೆ ಇಲ್ಲ.
ನಿನ್ನ ಕಳ ನನ್ನ ಕಳ, ನನ್ನ ಕಳ ನಿನ್ನ ಕಳ, ಬಿಡುಗಡೆಯಲ್ಲಿ ಯಾರಿಗಾರ ಒಬ್ರಿಗೆ ಹಾಗೆ ಹಾಕಳ ತಡಿ. ಯಾಕೆ ವಿಚಾರ ಮಾಡೋಣ?
ಇಬ್ಬರನ್ನ ಬಿಟ್ಟು ಮತ್ತ ಬಂತ ಹೋದ್ರ
ಏನು ಮಾಡಕ್ಕಾಗಲ್ಲ, ಹೊಯ್ಕಂತ ಕುಂದ್ರದು.
ಮತ್ ಬಿಡುಗಡೆ ಇಲ್ಲ ಅಲ್ಲ. ಮುಂಗ ಎಣ್ಣೆ ಹತ್ತದೈತಿ, ಲಾಭ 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 ಹೊಯ್ಕಣದೈತಿ.
ಅಂತೂ ಬಂಗಾರಿ, ಆ ಶರಣ ಬಸವೇಶ್ವರರ ಆಶೀರ್ವಾದದಿಂದ ನಮ್ಮಿಬ್ರು ಮದಿ ಬಾ ಚಂದ ಆತ್ ನೋಡ ಹುಡುಗಿ. ಅಂದಂಗ ಅವ ಬಾಲ್ಯ ಪುಟ್ಲಿಂಗ ಬರ ಕೇಳಿತಿ ಅಂತ ಹೇಳಿದಿ, ಅವ ಯಾಕೆ ಕೋತಿಗಳು ಇಲ್ಲೇ ನಿಂತಾವಲ್ಲ?
ಹೌದಲ್ಲ, ಈ ಬಾಲಣ್ಣ ಪುಟ್ಟನ ಅಲ್ಲ, ಇಬ್ರು ನನಗ ಅಕ್ಕಿ ಕಾಳು ಹಾಕಕ್ ಬರ್ಲೇ ಇಲ್ಲಲ್ಲ, ಯಾಕ?
ಲೇ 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 ಲೇ, ಎದಕ್ ಹೊಯ್ಕಂತಿರ್ಲಿ? ಯಾರ ಸತ್ತಾರ ನೀಲಿ? ಏ ನಿಮ್ಮ ಹೇಳ್ತಿ ಹೋಳಿ ಹುಣ್ಣಿಮೆನ ಮುಂದೈತಿ, ಎದಕ್ ಹೊಯ್ಕಂತಿರ್ಲಿ ಬರೀ?
ಒಯ್ಕೊಳಾರ್ದ ಮತ್ತೇನ್ ಮಾಡ್ಬೇಕ್ಲಿ ಬೆಳ್ಳಿ ಮಗನ? ನಿಮ್ಮಿಬ್ರು ವೇಸ್ತ ಕಂಡ ನಮ್ಮ ಹೊಟ್ಟೆ ಖಾರ ಕಲಸ್ದಂಗಾತ್ ನೋಡಿ ಅಪ್ಪ, ಖಾರ ಕಲಸ್ದಂಗಾತ.
ಲೇ ಲೇ
ಅಲ್ಲಲೇ ಬಂಗಾರಿ, ನೀನೇ ಈ ತರ ಮೋಸ ಮಾಡ್ತಿ ಅಂತ ಒಟ್ಟ ತಿಳಿದಿದ್ದಿಲ್ಲ ಅವನ ಅವನ.
ಹೌದ್ಲೇ ಬಂಗಾರಿ, ನೀ ಈ ರೀತಿ ಮೋಸ ಮಾಡ್ತಿ ಅಂತಂದ ನಾವು ಕನಸ್ ಮನಸ್ಸಿನ ಸತಿ ಅನ್ಕೊಂಡಿದ್ದಿಲ್ಲ ಅಪ್ಪ.
ಲೇ, ನಿಮ್ ಸುದ್ದಿ ಗೊತ್ತಾಗೈತ್ ಲೇಕಿಗೆ. ನೀವು ಎಷ್ಟು ಹಲ್ಕಟ್ರದಿರಿ ಅನ್ನೋದು ಗೊತ್ತಾಗ ನಾನು ಮದುವೆಗಳಾಕಿ.
ಅಲ್ಲ ಬಾಲನ ಪುಟ್ಟನ, ನಾ ಏನ್ ನಿಮಗ ಅಂತದ ಮೋಸ ಮಾಡೀನಿ? ಅಲ್ಲ, ಈ ದಿವ್ಸಕ್ ನಾ ನಿಮಗ ಮದ್ವಿಗ್ ಬರ್ರಿ ಅಂತ ಹೇಳಿದ್ದೆ, ಕರೆಕ್ಟ್ ಬಂದಿರಿ. ಅಂತ ತಪ್ಪು ನಾ ಏನ್ ಮಾಡಿಲ್ಲ ನೋಡು. ಹೆಂಗೂ ನನಗಂತೂ ಅಣ್ಣ ತಮ್ಮಂದ್ರು ಯಾರು ಇಲ್ಲ ಇಲ್ಲ, ನನ್ನ ತವ್ರ ಮನೆಯವ್ರು ನೀವ ಅಂತ ಹೇಳಿ ನನಗ ಧರಿಸಿ ಹೃದಯ ತುಂಬ ಪೂರ್ವಕ ಆಶೀರ್ವಾದ ಮಾಡ್ಬೇಡ್ರಿ.
ಆಯ್ತವ್ವ ತಂಗಿ ಬಂಗಾರವ್ವ, ಯವ್ವ ದೊಡವ, ಆತ ಇನ್ ಮ್ಯಾಗತ್ತ ನೀ ನಮ್ ತಂಗಿ ಅಂತ ನಾ ತಿಳ್ಕೊಂತೀನಿ.
ಹೇಳಪ್ಪ.
ಆಯ್ತು ತಗೋ.
ಆಯ್ತ್ ಬಿಡು ಕಾಕ, ನೀ ಹೇಳ್ದಂಗ ಅಲ್ಲಿ ಬಿಡು.
ನೋಡಪ್ಪ ಬೆಳ್ಳಿ, ನಮ್ಮ ಸಿಗ ಒಂದ್ ಚಂದ ನೋಡ್ಕ, ಇಲ್ಲಾಂದ್ರ ನೋಡಿಲ್ ಮಗನ ನೀನ್ ಹೆಂಗ ಎಲ್ಲ ಮೂರ್ ದಿನ ತಿಳ್ಕೊಂಡಿರ.
ಏನು ಮರ್ಯಾದೆ ಇಲ್ದಾರ ಅದಾರ ಇವ್ರು ಹೇತಿ. ಇವ್ರು ಸಿಗಲಿಲ್ಲ ಅಂದ್ರ ಅಕ್ಕ ಅಂತಾರ, ಚಿಗವ್ವ ಅಂತಾರ. ಥೋ ನಿಮ್ಮ ಹೇಳ್ ನಿಮ್ ಜಲ್ಮ ಅಲ್ಲೇ ಓರಿ. ಊರಲ್ಲಿ ಕೆರೆ ಸ್ವಲ್ಪ ನೀರ್ ಅದಾವು, ಮೆಲ್ಲಕ ಬಿದ್ದು ಸಾಯ್ರಿ.
ಅಲ್ವಾ, ನಮ್ಗ್ ಗೊತ್ತಿತ್ತ ನಮ್ ಸಿಗೋ ಅಂತೀವ, ಇಲ್ಲಾಂದ್ರ ನಾವ್ ಯಾಕನ್ನಕ್ ಹೋಗೋಣ.
ಹೌದ್.
ಆಯ್ತಪ್ಪ ಬಾವ ಮೈದುನರೇ, ನೀವು ಹೇಳ್ದ ಹೆಂಗ ನಿಮ್ಮ ತಂಗಿನ ಬಂಗಾರದಂಗ ನೋಡ್ಕೊಂತೀನಿ. ಬಂಗಾರಿ, ನಿನಗ್ ಯಾರೀ ಇಲ್ಲ ಅಂತ ತಿಳ್ಕೊಂಡಿದ್ದೆಲ್ಲ, ಈಗ ನಿನ್ ತವ್ರ ಮನಿ ಬಾಳ ಬಿರುಸಾತ್ ನೋಡ.
ಹಾ? ಹೌದ್ ಮಾವ, ದಿಕ್ಕಿಲ್ದಾಗ ಯಾರು ಬರ್ತಾರಲ್ಲ ದೇವರೇ ಗತಿ ಅಂತ. ನೋಡ್ ಮಾವ, ಇನ್ ಮ್ಯಾಲ್ ನೀ ನನಗೇನು ಅನ್ನಂಗಿಲ್ಲ. ಏನಾರ ಅಂದಿದ್ದ ಕರೆ ಆತಂದ್ರ ಇಲ್ಲೇ ಅದಾರ ನಮ್ಮ ಅಣ್ಣಾರ, ಅವ್ರಿಗೆ ಹೇಳ್ಬಿಡ್ತೀನಿ.
ಆತವ ಬಂಗಾರವ, ದವಣ ನೀವು ಮುಗಿಸ್ಕೊಂಬರ್ರಿ, ಮತ್ ಮನೆಗೆ ಹೋಗಿ ಊಟದ ವ್ಯವಸ್ಥೆ ಮಾಡ್ತೀನಿ. ಹಂಗ ನಿಮ್ಮ ರಾತ್ರಿ ಐತಲ್ಲ ಪ್ರಸ್ತುತ,
ಇದಕ್ಕಲ್ಲ ಯಾಕಲೇ ನೀನು?
ಅದು ಒಂದ್ ವ್ಯವಸ್ಥೆ ಮಾಡ್ತೀನಿ ಬರ್ರಿ.
ಇಲ್ ಬಿಡು, ತಲೆ ಕೆಡಿಸ್ಕೊಬೇಡ.
ಏನ
ನಿನಗಂತೇಳಿ ಸೈಡಿಗೆ ಒಂದ್ ಅಂಟಿ ನೋಡಿ ಇಡ್ತೀನಿ.
ಆ
ಹಾ.
ಏ ಏ ಅಂಟಿ ಬ್ಯಾಡ, ಅಂಟಿ ಬ್ಯಾಡ, ಕಿಪ್ಪಿ ಕೀರ್ತಿ ಅದಾಳ, ಇನ್ನೊಬ್ಬಾಕಿ ಸೋನುಗೌಡದಳ.
ಪುಣ್ಯ ಬಂತ್ ನೋಡಿ ಅವ.
ಇಬ್ಬರನ್ನ ಓ ಸೋನುಗೌಡನ ಪುಟ್ಲಿಂಗಗ ಕಿಪ್ಪಿ ಕೀರ್ತಿನ ಇವ ನಮ್ಮ ಬಾಲ್ಯ ಕೊಟ್ಬಿಟ್ರ ಚಂದಕ ಜೀವನ.
ಯಾಕ ಒಂದ ಹೊರ್ತಕ್ಕ ಸಾಯ್ತಾಳೆ ಬೆಳ್ಳಿ.
ಇಲ್ಲ.
ಮತ್ ನೀನ್ ಎಷ್ಟು ಬರಿಗೈತಿ ಅನ್ನೋದು ಅಷ್ಟ್ರ ಮ್ಯಾಗ ಗೊತ್ತಾಗುತ್ತ.
ಹಾ
ಶ್ರಾವಣ ಐತೆ, ಶ್ರಾವಣ.
ಹಾ, ಆಕಿ ಹಂಗೆ ಆಕಿದ ಬ್ರೇಕಪ್ ಆಗಿ ಒಳ್ಳೆಪ್ಪ ಎಂಗೇಜ್ ಆಗ್ಯಾಳಕಿ ಹೋಗ.
ಶ್ರಾವಣ ಮುಗೀತೆ ಹೊಸಬರಿಗೆ.
ನೀನೇ ಎಲ್ಲಿ ನೋಡ್ಬೇಕಾಕಿ?
ಆಯ್ತು ಬಂಗಾರಿ, ಬಂಗಾರಿ
ಹಾ, ಇಲ್ಲೇ ಅದನ್ನ ಹೇಳು. ಏನ
ಕಾಣವಲ್ಲಿ ಬಿಡ್ಬಿ, ಅದಕ್ಕ ನೋಡ್ದೆ.
ಎಣ್ಣ ಇಲ್ಲ ಅದೀನಿ.
ಕಾಣ್ತಾಳೆ ಹೆಂಗ ಹೇಳಿ, ಈಗ ಸಿಕ್ಕಿಲ್ಲಲ್ಲ ಮತ್ತೆ.
ಆಯ್ತು ಬಂಗಾರಿ, ಇನ್ನು ಹತ್ತಿತ್ತಾಗ ಹಸಿಮಯ್ಯಾಗ ಅಡ್ಡಾಡಕ್ ಹೋಗ್ಬೇಡ, ಯಾಕಂದ್ರ ಗಂಡ್ ಗಿಂಡ್ ಜೋಗಪ್ಪ ದೇವ್ಗೆ ಹೋಗಿ ಬಡ್ಕಂದವು. ಮತ್ತೆ ಮದ್ವೆ ಆದಾರು ಎಲ್ ಬೇಕಲ್ಲಿ ಅಡ್ಡಾಡ್ಬೇಡ್ರಿ, ಬರ್ರಿ ಮನೆ ಜಲ್ದಿ ಜಲ್ದಿ ಬರ್ರಿ, ಎಲ್ಲ ವ್ಯವಸ್ಥೆ ಮಾಡ್ತೀವಂತ.
ಅಣ್ಣಯ್ಯ, ಏನ್ ಕಾಮಿಡಿ ಮಾಡ್ತಿ ಅಣ್ಣಯ್ಯ?
ಮ್ಯಾಲಕರ ಹೊಡಿಬೇ, ಮ್ಯಾಲಕರ ಹೊಡಿ.
ಜನ್ಮ ಇರಬಾರ್ದಪ್ಪ ಯಪ್ಪ.
ನೋಡ್ರ ನೋಡ್ ನಾ ಯಾಳ್ ಹೆಂಗದೀನಿ ಅಂತ ನಿಂಗತೆ ಹೊಡೆದ್ರೆ ಎಲ್ಲಿಗೆ ಹೋಗಿ ಬೀಳಿ ಹೇಳಾನ.
ಅಲ್ಲ, ಈಗ ಗಂಡನ ಮನೆಗೆ ಕಳ್ಸಕತ್ತಿ, ಮತ್ತ ಅದಕ್ಕ ಮಾವ ಯಪ್ಪ.
ನನ್ನಂತವಾಗಿದ್ರ ಹೆಸರು ಬುಡ್ಡಿ ಗಿಡಕ್ಕೆ ಉರ್ಲಾಕೆ ಸಾಯ್ತೈತಿ ನೋಡ್ರಿ. ನಾ
ಅಂದ್ರೆ ಏನ್ ಅವ್ರು ಸಾಯ್ಬೇಕಲ್ಲಿ?
ಮತ್ತೇನ್ ಮಾಡ್ತೀಯ? ಹುಡುಗಿ ಹುಡುಗಿ ಅಂದ ಹಿಂದಗಡೆ ಅಕ್ಕ ತಂಗಿ ಅನ್ನಕತ್ತಾರ ಅವ್ರು. ಐತವ್ರಿ ಅವ್ರ ನಡೀತಾರ ಗೊತ್ತೈತೆ ಇಲ್ಲ ಅವ್ರಿಗೆ.
ಮತ್ತ ಅಣ್ಣ ದಿನ ಅಂದ ಮೇಲೆ ತಂಗಿ ಅನ್ಬೇಕಲ್ಲ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಪ್ರೀತಿ ಪ್ರೇಮ ಹಂಚಿ ನನ್ನ ಕೊಂದ ಬಿಟ್ಟಳಲ್ಲೋ, ಪ್ರೀತಿ ಪ್ರೇಮ ಹಂಚಿ ನಮ್ಮ ಕೊಂದ ಬಿಟ್ಟಳಲ್ಲೋ, ಅಣ್ಣ ಅಂದಳಲ್ಲೋ ನಮ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನಮ ಕೊಂದ ಒಗದಳಲ್ಲೋ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು. ಸಾಕ್ ಸಾಕ್ ಸಾಕ್, ಅಷ್ಟ. ಅತಿ ಮನುಷ್ಯ ನೋವು ಮಾಡೋದ್ ಬೇಡ.
ಆಯ್ತವ, ಬರ್ತೀವಿ ತಂಗ್ಯವ.
ಬಾಲ್ಯ ಹೋಗೋಣಯಪ್ಪ,
ಹ್ಞೂ ಅಣ್ಣ.
ಆಯ್ತವ, ಬರ್ತೀವಿ.
ಶರ್ಟ್ ಬಿಡುಗಡೆ ಇಲ್ಲ ನಮಗ.
ಪಡ್ಕಂತ ಮಕ್ಕಳಲ್ಲ.
ಹೋಗ ನೋಡಿ, ನಮಗಂತ್ರ ಬಿಡುಗಡೆ ಇಲ್ಲ.
ಅದಕ್ಕ ನಿಮ್ಮ ದೊಡ್ಡ ಶೆಟ್ ಹಾಕ್ಸನೋ ಲೇ ಶೆಟ್ಟಿ.
ಗೊತ್ತೈತೆ ನಮ್ಮ ಬೆಳ್ಳಿ.
ಏ ಹೋಗ್ಲೇ.
ಯಾವ ತಂಗಿ ಬರೋಣ, ಹೋಗಿ ಬರ್ತೀವಿ.
ಹ್ಞೂ ಅಣ್ಣ, ಹೋಗ್ ಬರ್ರ ಅಣ್ಣ.
ಯಾವ ಲೇ ಬೇಡ, ನಮ್ ತಂಗಿ ಚಂದಾಗಿ ನೋಡ್ಕಲೆ ಅಪ್ಪ.
ಗೊತ್ತಾಯ್ತು ಅಲ್ಲಿ.
ಓಕೆ ಹಂಗಾದ್ರ.
ನಿನಗ್ ಗೊತ್ತಿದೆ ರಿಂಗ್ ಯಾಕಾಗಿತ್ತು ನಿನಗತಿ ಅಂತೂ ಬಂಗಾರಿ ಬೆಣ್ಣಿ ಅಂತ ಮಾತಾಡಿ ಅಣ್ಣ ತಮ್ಮ ಅಂತ ಹೇಳಿ ಅವ್ರಿಗೆ ಅಣ್ಣ ಅಂತ ಹುಟ್ಟಲ್ಲ, ನನಗೆ ಬಾಳ ಖುಷಿ ಆತ್ ನೋಡ ಹುಡುಗಿ.
ಹೌದು ಮಾವ, ಒಂದು ಹೆಣ್ಣು ಒಬ್ರಿಗೆ ಮನಸ್ ಕೊಡೋದು, ಅವ ಶ್ರೀಮಂತನ ಆಗ್ಲಿ ಬಡವನ ಆಗ್ಲಿ. ಯಾಕಂದ್ರ ಸಾಯಿವರೆಗೂ ಅವನ ಜೊತೆ ಬಾಳೆ ಮಾಡೋದ ಈ ಹೆಣ್ಣಿನ ಧರ್ಮ. ಮತ್ ಏನ್ ಮಾಡುದ, ಅವ್ರಿಬ್ರು ನನ್ನ ಹಿಂದ್ ಬಿದ್ದು ಹುಚ್ಚರಂಗ್ ತಿರ್ಗಾಡ್ತಿದ್ರ, ಅದಕ್ಕ ಅವ್ರಿಗೆ ಎಚ್ಚರ ಮಾಡಿದೆ. ಮಾವ ಬಾ, ಇನ್ ನಾ ಹೋಗುನು.
ಬಂಗಾರಿ, ನಮ್ಮ ವಿಶಾಲಪ್ಪನವ್ರಿಗೆ ಜಾಮೀನು ಸಿಕ್ಕೈತೆ ಅಂತ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಬ ನಡಿ. ಹಂಗ ಅವ್ರ ಕೊಲೆ ಕೇಸ್ನಿಂದ ಹೊರಗ್ ಬರ್ಲಿ.
ಒಳ್ಳೆಯವ್ರ ಕಡೆಗೆ ದೇವ್ರು ಒಳ್ಳೇದ ಮಾಡ್ತಾನೋ ಮಾವ.
ನಡಿ ನಡಿ ಬಂಗಾರಿ, ಮದುವೆ ಜೋಡಿಗಳು ಬಾಳ ಹೊರಗ್ ನಿಂದಿರ್ಬಾರ್ದ, ಮಂದಿ ಕಾಣಬಹುದು. ಹೋಗ ನಡಿ, ಹೋಗಿ ಮನಿಗ್ ಹೋಗಿ ಪಿಕ್ಚರ್ ನೋಡ್ಬೇಕು. ಅದ್ ಯಾವ ಪಿಕ್ಚರ್ ಗೊತ್ತನೆ?
ಯಾ ಪಿಕ್ಚರ್ ಮಾಮ?
ಹೂವಿನ ಹಾಸಿಗೆಯಲ್ಲಿ ಹೊಸದಾಗಿ ಅರಳಿದ ಗುಲಾಬಿ ಹೂವುಗಳು ಅಂತ. ನಾವ ಈಗ ಗುಲಾಬಿ ಹೂವುಗಳು. ನಡಿ ನಡಿ ಹೋಗ ನಡಿ.
ಅಯ್ಯೋ ಮಾವ, ಹಂಗೆಲ್ಲ ಹೇಳ್ಬಿಡು ಮಾವ, ನನಗ್ ತುಂಬಾ ನಾಚಿಕೆ ಆಗುತ್ತೆ.
ಆಗತ್ತವ ನಾಚಿಕೆ? ಇಬ್ರದೀಗ ಅಳೆಗಾಲ ಹೆಚ್ಚಿದೆ, ನನಗೆ ಯಾವಾಗ ಹಚ್ತೀವೋ ಏನೋ ಯಾರಿಗ್ ಗೊತ್ತ.
ಆ ನಿಂದೆಲ್ಲ ಪೂರ ಬೋಳಿಸಿ ನಿನಗ.
ಗೊತ್ತಾಗಲ್ಲ ನಿಮ್ ನೆಲೆ ಎಲ್ಲಿರ್ತಂತ.
ಅರೆಲೆಲೆಲೆಲೆಲೆ ಎಂಥ ಕಿಕಿ ಇವಳೆಂಥ ಮೋಜಿನ ಬೆರಿಕಿ. ಅರೆಲೆಲೆಲೆಲೆಲೆ ಎಂಥ ಕಿಕಿ ಇವಳೆಂಥ ಮೋಜಿನ ಬೆರಿಕಿ. ಹುಂಜ ಬೀಜ ಕಡಿದ ಹೆಣ್ಣ ಹುಲಿ ಲುಂಗಿ, ಹುಂಜ ಬೀಜ ಕಡಿದ ಹೆಣ್ಣ ಹುಲಿ ಲುಂಗಿ.